ಹೊಳಲ್ಕೆರೆ ಪಟ್ಟಣದ ಸಮಾಜ ಕಲ್ಯಾಣ ಇಲಾಖೆ ಮೆಟ್ರಿಕ್ ಹಾಗೂ ನಂತರದ ವಿದ್ಯಾರ್ಥಿ ನಿಲಯದಲ್ಲಿ ತಮ್ಮ ಸುರಕ್ಷಿತ ಹಾಗೂ ಅವರಿಗೆ ಸಿಬ್ಬಂದಿಗಳಿಗೆ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕರು ಆದಂತಹ ಚನ್ನಬಸಪ್ಪ ಹಾಗೂ ಆಹಾರ ಸರಬರಾಜು ಸುರಕ್ಷಾ ಅಧಿಕಾರಿಯಾದಂತಹ ನಾಗೇಶ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ವ್ಯವಸ್ಥಾಪಕರಾದಂತಹ ಮೋಹನ್, ಪ್ರಥಮ ದರ್ಜೆ ಸಹಾಯಕರ ಪೈರಾಜ್, ನಿಲಯ ಪಾಲಕರು ಆದಂತಹ ಮುಬೀನ್ ಹಾಗೂ ಕಚೇರಿ ಸಿಬ್ಬಂದಿಗಳು, ನಿಲಯ ಪಾಲಕರು, ಅಡಿಗೆ ಸಿಬ್ಬಂದಿಗಳು ಈ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ನಾಗೇಶ್ ಅವರೇ ಹಾಗೂ ನಮ್ಮ ಕಚೇರಿಯ ಅಧೀಕ್ಷಕರು ಆತ್ಮೀಯರಾದಂಥ ಮೋಹನ್ ಸಾಗರ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ವಿದ್ಯಾರ್ಥಿ ಸಹಾಯಕರಾದ ಫಯಾಜ್ ಅವರೇ ಹಾಗೂ ಈ ವಿದ್ಯಾರ್ಥಿ ನಿಲಯದ ನಿಲಯಪಾಲಕರಾದ ಮುಬಿನ್ ಅವರೇ ಹಾಗೂ ನಮ್ಮ ತಾಲೂಕಿನ ಎಲ್ಲ ವಾರ್ಡನ್ರವರೇ, ದಯಮಾಡಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ಅವರವರ ಮೊಬೈಲ್ಗಳನ್ನು ಸೈಲೆಂಟ್ ಮಾಡಿ. ಯಾರು ಆಮೇಲೆ ಇದು ಕಾರ್ಯಕ್ರಮ ಮುಗಿದ ನಂತರ ಹೊರಗೆ ಹೋಗಿ ಮಾತಾಡಿ, ಯಾರು ಮಾತಾಡಕ್ಕೆ ಹೋಗಬೇಡಿ. ಹಾಗೆ ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಇಲಾಖೆಯ ಅಡಿಗೆಯವರೇ, ಅಡಿಗೆ ಸಹಾಯಕರೇ ಹಾಗೂ ರಾತ್ರಿ ಕಾವಲುಗಾರರೇ, ಈ ದಿನ ಸರ್ಕಾರದ ಆದೇಶದನ್ವಯ ನೀವು ಮಕ್ಕಳಿಗೆ ಯಾವ ರೀತಿಯಾಗಿ ಆಹಾರವನ್ನು ತಯಾರಿಸ್ತೀರಿ ಅನ್ನುವಂಥ ವಿಚಾರಕ್ಕೆ ನಮ್ಮ ಆಹಾರ ಇಲಾಖೆಯ ಸುರಕ್ಷತಾ ಕಮಿಟಿಯ ಅಧಿಕಾರಿಗಳು ನಾಗೇಶ್ ಸರ್ ನಿಮಗೆ ವಿಸ್ತಾರವಾಗಿ ತಿಳಿಸ್ತಾರೆ. ನಾನು ಬಹಳ ಮುಖ್ಯವಾಗಿ ಹೇಳೋದಂದ್ರೆ, ಈ ದಿನ ಬೆಳಿಗ್ಗೆ ಚಳ್ಳಕೆರೆ ತಾಲೂಕು ಸಹಾಯಕ ನಿರ್ದೇಶಕರಾದ, ಇದೇ ತಾಲೂಕಿನಲ್ಲಿ ಒಂದು 20 ಡೇಸ್ ಪ್ರಭಾರ ಸಹಾಯಕ ನಿರ್ದೇಶಕರಾದ ದೇವಲಾನಾಯಕ್ ಸರ್ ಅವರು, ನಾನು ಮತ್ತೆ ಹಿರಿಯೂರು ತಾಲೂಕು ಸಹಾಯಕ ನಿರ್ದೇಶಕರಾದ ನಮ್ಮ ದಿನೇಶ್ ಅವರು, ಮೂರು ಜನ ಆಕಾಶವಾಣಿ ಕಾರ್ಯಕ್ರಮಕ್ಕೆ ಬೆಳಿಗ್ಗೆ 10 ಗಂಟೆಗೆ ಆಕಾಶವಾಣಿ ಕಾರ್ಯಕ್ರಮದಲ್ಲಿ ಇದ್ವಿ. ಟೋಟಲಿ ಹೊಳಲ್ಕೆರೆ ತಾಲೂಕಿನ ಮಾಹಿತಿ, ಇಡೀ ನಮ್ಮ ರಾಜ್ಯದ ಸಮಸ್ತ ಮಾಹಿತಿಗಳನ್ನ, ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲಾ ಮಾಹಿತಿಗಳನ್ನ ಆಕಾಶವಾಣಿಯಲ್ಲಿ ನೇರ ಪ್ರಸಾರ ಆಯಿತು. ನಾನು ಕೂಡ ದೇವನಾಯಕ್ ಸರ್ ಅವರು ಕಾಲ್ ಮಾಡಿದ್ರು, ಹಿಂಗೆ ಬನ್ನಿ ಅಂತ. ದಿನೇಶ್ ಸರ್ ಹೋಗಿದ್ರು, ನಾನು ಕೂಡ ಮೂರು ಜನ ಇದ್ವಿ. ಇದು ಮಾತ್ರ ಚಳ್ಳಕೆರೆ ತಾಲೂಕಿನ ಅಂತ ಕೇಳಿದ್ರು, ಇಡೀ ಜಿಲ್ಲೆಯ ರಾಜ್ಯದ ಕಾರ್ಯಕ್ರಮಗಳು, ನಮ್ಮ ಇಲಾಖೆ ಕಾರ್ಯಕ್ರಮಗಳನ್ನೆಲ್ಲ ಕೇಳಿದ್ರು. ಜೊತೆಗೆ ಒಂದು 10 ಜನ ಕ್ವಶನ್ ಮಾಡಿದ್ರು, 10 ಜನಕ್ಕೆ ಕ್ವಶನ್ಗೆ ಉತ್ತರವನ್ನು ಹೇಳಿದ್ರು. ಅದರಾಗೆ BCM and social welfare, minorities ಎಲ್ಲರೂ ಕೇಳಿದ್ರು. ಸಂಬಂಧಪಟ್ಟ ಇಲಾಖೆಗಳನ್ನು ಕೇಳ್ರಿ ಅಂತ ಹೇಳ್ತಾ ಎಲ್ಲ ಕಾರ್ಯಕ್ರಮದ ವಿಚಾರಗಳನ್ನು ಈಗ ಬಹಳ ಸುರಕ್ಷಿತವಾಗಿ ಯಾರು ಸರ್?
ಹಾಗಾಗಿ ಆ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ್ವಿ. ಎಲ್ಲಿ ಕೂಡ ನಮ್ಮ ಇಲಾಖೆ ಬಹಳ ಸುವ್ಯವಸ್ಥಿತವಾಗಿ ನಮ್ಮ ವಿದ್ಯಾರ್ಥಿ ನಿಲಯದ ಮಕ್ಕಳಿಗೆ ಒಂದರಿಂದ ಸುಮಾರು ನಾವು ಏನು ಮಾಸ್ಟರ್ ಡಿಗ್ರಿವರೆಗೆ ನಮ್ಮ ನಿಲಯದಲ್ಲಿ ವಿದ್ಯಾರ್ಥಿಗಳು ಇರ್ತವೆ, ತಂದೆ ತಾಯಿಗಳಿಂದ ಹೆಚ್ಚಾಗಿ ನಾವೇ ಮಕ್ಕಳನ್ನ ಬಹಳ ಜವಾಬ್ದಾರಿಯುತವಾಗಿ ನೋಡ್ತೀವಿ ಅನ್ನೋಂಥ ಮಾತುಗಳನ್ನ ಆಕಾಶವಾಣಿ ಮೂಲಕ ಇಡೀ ನಮ್ಮ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಕೂಡ ವಿಷಯವನ್ನು ತಿಳಿಸಿದ್ವಿ. ಆದರೆ ನಿಮ್ಮಲ್ಲಿ ಆಹಾರದ ಮೆನು ಚಾರ್ಟ್ ಪ್ರಕಾರ ಆಹಾರವನ್ನು ಹೇಗೆ ಹೇಗೆ ನೀಡ್ತೀರಿ ಅಂತ ಕೇಳಿದಾಗ ಬಹಳ ಸುವ್ಯವಸ್ಥಿತವಾಗಿ ನಾವು ಯಾವ ವಾರದಲ್ಲಿ ಏನೇನಿದೆ, ಏನು ಮಕ್ಕಳಿಗೆ ಕೊಡುವಂತ ಆಹಾರ, ಅದನ್ನ ಪ್ರತಿನಿತ್ಯ ತಪ್ಪದ ರೀತಿ ಚಾಚು ತಪ್ಪದೆ ಕೊಡ್ತೀವಿ ಅಂತ ಹೇಳಿದ್ವಿ. ಹಾಗೇನೆ ಕೇಳಿದಂತ ಪ್ರಶ್ನೆಗೆ ಆನ್ಸರ್ ಹೇಳಿದ್ವಿ, ಯಾವ ರೀತಿ ಶಾಲೆಗೆ ಹಾಸ್ಟೆಲ್ಗೆ ದಾಖಲಾತಿ ಮಾಡ್ಕೊಂತೀವಿ ಅನ್ನುವಂಥದ್ದು. ಅದನ್ನು ಕೂಡ ಎಲ್ಲ ವಿಚಾರಗಳು ತಮಗೆ ನಮ್ಮ ಇಲಾಖೆಯಲ್ಲಿ ನಿಲಯ ಪಾಲಕರಿಗೆ ಕೈಪಿಡಿಗಳನ್ನ, ಎಲ್ಲ ಕೈಪಿಡಿಗಳನ್ನ ಹಂಚಿಕೆ ಆಗಿದ್ದಾವೆ. ಅದ್ರ ಜೊತೆಗೆ ನಿಮಗೆ ಏನ್ ಕಾರ್ಯನಿರ್ವಹಿಸಬೇಕನ್ನುವಂಥ ವಿಚಾರಗಳನ್ನು ಎಲ್ಲ ಗೊತ್ತಿದ್ದಾವೆ. ಹಾಗಾಗಿ ಈಗ ಆಹಾರವನ್ನ ಹೇಗೆ ತಯಾರು ಮಾಡಬೇಕು ಅನ್ನುವಂಥದ್ದ ನಮ್ಮ ಅಡಿಗೆರು, ಅಡಿಗೆ ಸಹಾಯಕರು ಮತ್ತೆ ನಿಮ್ಮ ನಿಮ್ಮ ಕರ್ತವ್ಯದ ಬಗ್ಗೆ ರಾತ್ರಿ ಕಾವಲುಗಾರರು ಎಲ್ಲ ವಿಚಾರಗಳು ಗೊತ್ತಿದ್ದಾವೆ. ಈಗ ನೀವು ಆಹಾರ ಯಾವ ರೀತಿಯಾಗಿ ತಯಾರಿಸಬೇಕು ಅನ್ನೋಂಥ ವಿಚಾರವನ್ನ ನಮ್ಮ ನಾಗೇಶ್ ಸರ್ ಅವರು ನಿಮಗೆ ತಿಳಿಸ್ತಾರೆ. ನಾನು ನಿಮ್ಮಲ್ಲಿ ವಿನಂತಿ ಏನಂದ್ರೆ, ಸುಮಾರು ಇಲ್ಲಿ ನಿಮ್ಗೆ ಬಂದಿಲ್ಲ, ಒಬ್ಬ ಮಹೇಶ ಬಂದಿಲ್ಲ, ಮಹೇಶ ಮತ್ತೆ ಕೋಟೇಶ್ ಅನ್ನೋರು ನಿನ್ನೆ ಮೊನ್ನೆ ಮಾಜಿ ಸಚಿವರ ಮನೆ ಹತ್ರ ಬಂದು ನಮಗೆಲ್ಲ ಕಾಲ್ ಮಾಡಿಸಿದ್ರಿ. ದಯಮಾಡಿ ನಿಮ್ಗೆ ಒಂದು ರಿಕ್ವೆಸ್ಟ್ ಲಾಸ್ಟ್ ಮೀಟಿಂಗ್ ಅಲ್ಲಿ ಹೇಳಿದ್ದೆ. ಮೋಹನ್ ಸರ್ ಹೇಳಿದ್ರು, ಸರ್ಕಾರ ಸುತ್ತೋಲೆ ಓದಿದ್ರು, ನಿಮಗೆ ಅರ್ಥನೂ ಮಾಡಿಸಿದ್ದಾರೆ. ಆಗಲ್ಲ, ಅರ್ಥ ಆಗಲ್ಲ ಅಂತ ಬೇರೆ ಇನ್ಫ್ಲೂಯೆನ್ಸ್ ಇಂದ ನಿಮ್ಗೆ ಏನು ಆಗಲ್ಲ. ನಾವು ನಿಮ್ಗೆ ಏನ್ ಹೇಳಿದ್ವಿ ಅಂದ್ರೆ, ನಿಲಯ ಪಾಲಕರಿಗೆ ಹಾಗೂ ಅಡಿಗೆ ಸಹಾಯಕರಿಗೆ ನಿಮ್ಮಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಆಯಾಯ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಮಂಜೂರಾತಿ ಸಂಖ್ಯೆ.